ನಮಗ ಒಂದು ಸ್ವಲ್ಪ ಕನ್ಯಾ ಸಿಗ್ಲಿಲ್ಲ ಅಂದ್ರೆ ಹೋದಿವೆ ಗುಡಿಗೆ, ದೇವರ ಏನು ಮಾಡೋದಪ್ಪ, ಕನ್ಯಾನ ಸಿಗುವಲ್ಲ ನಮಗೆ. ನಮ್ಮ ಸಾಹಸದ ಭಾಷೆ ಹೋಗಿ ಅದು ಹನುಮನ್ ದೇವ್ರ ಗುಡಿಗೆ ಹೋದ್ವಿ, ಹೋಗಿ ನೋಡಪ್ಪ ಕನ್ಯಾ ಸಿಗುವಲ್ದು ಏನಾರ ಮಾಡು. ಅವ ಹನುಮನ್ ದೇವ್ರಂದ ಮೊದಲು ಕೆಳಗಿಳಿ ಅಂದ. ಈ ಲಗ್ನ ಆದವ್ರ ಜಗಳ ಬಿಡ್ಸಕ್ ಹೋಗಿ ನಂದ ಲಗ್ನ ಆಗಿಲ್ಲ ಇನ್ನು, ನಿನಗೆಲ್ಲಿ ಕನ್ಯಾ ಹುಡುಕಿ ಕೊಡ್ಲ? ಒಬ್ಬ ಕೈ ಇಲ್ಲದ ಮಗುವಿನ ಸಾಹಸದ ಭಾಷೆ ಎಂತಹದ್ದು, ನಮ್ಮ ಸೋಲಿನ ಭಾಷೆ ಯಾವ ಕಡೆ? ಅದಕ್ಕೆ ಭೂಮಿಯ ಮೇಲೆ ಮನುಷ್ಯ ಬದುಕಬೇಕಾದ್ರೆ ಸಾಹಸದ ಭಾಷೆ ಇರಬೇಕು, ಗೆಲುವಿನ ಭಾಷೆ ಇರಬೇಕು. ಅದು ಜೀವನವನ್ನು ಕಟ್ಟುತ್ತದೆ. ಗೆಲುವಿನ ಭಾಷೆ ಎಷ್ಟು ಅದ್ಭುತ ಜೀವನದಲ್ಲಿ. ಸಾವಿನ ಸಂದರ್ಭದಲ್ಲಿಯೂ ಸಹಿತ ಉತ್ಸಾಹ ಬಿಡದ ಬದುಕೆಂಥದ್ದು. ಇವತ್ತು ನಾವು ಎಪ್ಪತ್ತೈದನೇ ವರ್ಷದ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮಗೆ ಸ್ವಾತಂತ್ರ್ಯ ಬಂದಿದ್ದು ಹೀಗೆ ಬಂದಿದೆ ಏನು? ಇಲ್ಲ. ಸಾವಿರ ಸಾವಿರ ಜನ, ಸಾವಿರ ಸಾವಿರ ಮಕ್ಕಳು ಇದಕ್ಕಾಗಿ ಪ್ರಾಣ ಕೊಟ್ಟರು. ಒಂದು ಘಟನೆ ನಡೀತು ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಮುಂಚೆ. ಬ್ರಿಟಿಷರು ಬ್ರಿಟಿಷರ ಕಚೇರಿಯ ಮೇಲೆ ಯಾರೂ ಭಾರತದ ಧ್ವಜವನ್ನು ಹಾರಿಸಬಾರ್ದಾಗಿತ್ತ. ಇವತ್ತು ನೀವು ಘರ್ ಘರ್ ಮೇ ತಿರಂಗ, ನೀವು ಎಲ್ಲಿ ಬೇಕಾದರೂ ಹಾರಿಸ್ಬೋದು, ಎಷ್ಟು ಸ್ವಾತಂತ್ರ್ಯ. ಆದ್ರೆ ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಮುಂಚೆ ತ್ರಿವರ್ಣ ಧ್ವಜವನ್ನು ಎಲ್ಲಿ ಹಾರಿಸ್ತಿರ್ಲಿಲ್ಲ. ಒಂದು ಆರು ಏಳನೇ ಕ್ಲಾಸ್ ಓದುವ ಹುಡುಗ ಭಾರ ಬ್ರಿಟಿಷರ ಕಚೇರಿಯ ಮೇಲೆ ಹೋಗಿ ತ್ರಿವರ್ಣ ಧ್ವಜವನ್ನು ಹಾರಿಸ್ದ. ಹುಡುಗರು, ಆ ಬ್ರಿಟಿಷರು ಆರು ಏಳು ವರ್ಷ ವರ್ಷದ ಹುಡುಗನಿಗೆ ಗುಂಡು ಹಾಕಿದ್ರು. ಆ ಹುಡುಗನ ಆಸ್ಪತ್ರೆಗೆ ಕರ್ಕೊಂಬಂದ್ರು. ಆಸ್ಪತ್ರೆಗೆ ಕರ್ಕೊಂಡು ಬಂದ ಮೇಲೆ ಆ ಹುಡುಗನಿಗೆ ಪ್ರಜ್ಞೆ ತಪ್ಪಿತು. ಪ್ರಜ್ಞೆ ಬಂದ ಮೇಲೆ ಆ ಹುಡುಗ ಕೇಳ್ತಾನ, ನಾ ಎಲ್ಲಿ ಬಂದೀನಿ? ಇಲ್ಲ, ನೀ ಆಸ್ಪತ್ರೆಯೊಳಗೆ ಬಂದಿ. ಯಾಕೆ ನಿನಗೆ ಆಸ್ಪತ್ರೆಗೆ ಯಾಕೆ ಕರ್ಕೊಂಬಂದ್ರೆ ನನಗಂತ ಕೇಳ್ತಾನೆ ಹುಡುಗ. ಅವಾಗ ಡಾಕ್ಟರ್ ಹೇಳಿದ್ರು, ಇಲ್ಲ, ನಿನಗ ಬ್ರಿಟಿಷರ ಕಚೇರಿಯ ಮೇಲೆ ತ್ರಿವರ್ಣ ಧ್ವಜ ಹಾರಿಸುವಾಗ ಬ್ರಿಟಿಷರು ಗುಂಡು ಹಾಕಿದ್ರು, ನಿನಗೆ ಪ್ರಜ್ಞಾ ತಪ್ಪಿತ್ತು, ಅದಕ್ಕೆ ಆಸ್ಪತ್ರೆ ಕರ್ಕೊಂಬಂದಿವಿ. ಆ ಹುಡುಗ ಕೇಳ್ತಾನ, ಬ್ರಿಟಿಷರ್ ಹಾರಿಸಿದ ಗುಂಡು ಏನ್ ನನ್ನ ಎದೆಯಾಗಿಂದ ಹೋಗೈತೆ, ಏನು ಬೆನ್ನಾಗಿಂದ ಬಂದೈತಿ? ನಾವಾಗಿದ್ರೆ ಯಪ್ಪ ದೇವರ ಉಳಿಸ್ದೆಪ್ಪ ನಮ್ಮನ್ನಂತಿದ್ದೆ. ಆ ಹುಡುಗ ಡಾಕ್ಟರ್ ಕೇಳ್ತೇನೆ, ವೈದ್ಯರಿಗೆ, ಬ್ರಿಟಿಷರ ಹಾರಿಸಿದ ಗುಂಡು ನನ್ನ ಎದೆಯಾಗಿಂದ ಬಂದೈತೋ ಅಥವಾ ಬೆನ್ನಾಗಿಂದ ಬಂದೈತೋ? ಅವಾಗ ವೈದ್ಯರು ಕೇಳ್ತಾರೆ, ಅಲ್ಲ ಅವರು ಬೆನ್ನಾಗರ ಬಂದಿರ್ಲಿ ಎದೆಯಾಗ್ಯಾರ ಬಂದು ಹೋಗಿರ್ಲಿ, ಪ್ರಶ್ನೆ ಏನೈತೆ ಅದ್ರಾಗ, ಸಮಸ್ಯೆ ಏನೀಗ? ಅವಾಗ ಹುಡುಗ ಹೇಳ್ತಾನೆ, ಇಲ್ಲ ನೀವು ಹೇಳ್ಬೇಕು ನನಗೆ, ಯಾಕಂದ್ರ ಬ್ರಿಟಿಷರ ಹಾರಿಸಿದ ಗುಂಡು ನನ್ನ ಬೆನ್ನೊಳಗಿಂದ ಹೋಗಿತ್ತು ಅಂದ್ರ ನನ್ನ ದೇಶದ ಜನರಿಗೆ ತಪ್ಪು ಸಂದೇಶ ಹೋಗ್ತೈತಿ. ಏನು ಅಂದ್ರ, ಈ ಹುಡುಗ ಬ್ರಿಟಿಷರ ಗುಂಡಿಗೆ ಹೆದರಿ ಓಡುವಾಗ ಅವರು ಗುಂಡು ಹಾಕ್ಯಾರ ಅಂತ ತಪ್ಪು ಸಂದೇಶ ನನ್ನ ದೇಶದ ಜನರಿಗೆ ಹೋಗಬಾರದು.
ಅಕಸ್ಮಾತ್ ನನ್ನ ಎದೆಯೊಳಗಿಂದ ಗುಂಡು ಹೋಗಿತ್ತು ಅಂದ್ರೆ ಸಂತೋಷದಿಂದ ಪ್ರಾಣ ಬಿಡ್ತೀನಿ. ಏನು ಅಂದ್ರೆ ಈ ಹುಡುಗ ಅವರ ಅವರ ಗುಂಡಿಗೆ ಎದೆ ಕೊಟ್ಟು ಸಾವನ್ನಪ್ಪಿದ ಅನ್ನುವಂಥ ಸಂದೇಶ ನನ್ನ ದೇಶದ ಜನರಿಗೆ ಹೋಗ್ತೈತಲ್ಲ, ಸಂತೋಷದ ಪ್ರಾಣ ಬಿಡ್ತೀನಿ. ಸಾವಿನಂಚಿನಲ್ಲಿಯೂ ಸಹಿತ ಗೆಲುವಿನ ಭಾಷೆ ಇದು. ಇದು ಬದುಕನ್ನು ಕಟ್ಟುತ್ತದೆ. ನಾವೆಷ್ಟು ಜನ ವ್ಯಾಪಾರಸ್ಥರದೀವಿ. ವ್ಯಾಪಾರಸ್ಥರು ನಮ್ಮಲ್ಲಿ ಏನಿರ್ತದೆ, ವ್ಯಾಪಾರಸ್ಥರು ಸಾಮಾನ್ಯವಾಗಿ ಅವರೊಂದು ಶಬ್ದ ಹೇಳ್ತಿರ್ತಾರೆ. ಈಗ ನೀವೆಷ್ಟೋ ಜನರಿಗೆ ಸಮನ್ ಸನ್ಮಾನ ಮಾಡಿದ್ರಿ, ಭಾಳ ಜನ ಅಂತಿರ್ತಾರೆ, ಏನು ರೊಕ್ಕ ಇದ್ರೆ ನಾವು ಭಾಳ ದೊಡ್ಡ ಬಿಸ್ನೆಸ್ ಮಾಡ್ಬೋದ್ರಿ, ಏನು ರೊಕ್ಕ ಬೇಕೆಲ್ಲದಕ್ಕೂ ಈಗ ಅಂತಿರ್ತೀವಿ ನಾವು. ಒಬ್ಬ ಹಿಂದಿ ಕವಿ ಭಾಳ ಚಂದ ಒಂದು ಮಾತು ಹೇಳ್ತಾನೆ, ಇನ್ಸಾನ್ ಕಹತಾ ಹೈ ಹಾತ್ ಮೇ ಪೈಸಾ ಆ ಜಾಯ್ ಕುಚ್ ಕರ್ಕೆ ದಿಖಾತಾ ಹೂಂ. ಇನ್ಸಾನ್ ಕಹತಾ ಹೈ ಹಾತ್ ಮೇ ಪೈಸಾ ಆ ಜಾಯ್ ಕುಚ್ ಕರ್ಕೆ ದಿಖಾತಾ ಹೂಂ. ಪೈಸಾ ಕಹತಾ ಹೈ ಕುಚ್ ಕರ್ಕೆ ತೋ ದಿಖಾओ ಮೈ ಹಾತ್ ಮೇ ಆತಾ ಹೂಂ. ಮನುಷ್ಯ ಅಂತಿರ್ತಾನಂತ, ನನಗೂ ಕೈಯಾಗ ರೊಕ್ಕ ಇದ್ರೆ ಏನಾರ ಮಾಡ್ಬೋದ್ರಿ ಅಂತ ಮನುಷ್ಯ ಅಂತಿರ್ತಾನಂತ. ರೊಕ್ಕ ಅಂತಿರ್ತೈತಿ, ನೀ ಮೊದಲು ಏನಾರ ಮಾಡ ಆಮೇಲೆ ನಿನ್ನ ಕೈಯಾಗ ಬರ್ತೀನಿ ಅಂತ ರೊಕ್ಕ ಅಂತಿರ್ತೈತಿ ಅಂತ ಮನುಷ್ಯ. ಇದು ಗೆಲುವಿನ ಭಾಷೆ ಇದು. ಅದಕ್ಕೆ ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲಿ ಬಯಸುವುದು ಈ ಗೆಲುವನ್ನ ಇದು. ಆದರೂ ಜೀವನದ ಮೇಲೆ ಇದು ಹೀಗೇನೆ ಇರುವುದಿಲ್ಲ. ಜೀವನದ ಮೇಲೆ ಯಾವಾಗಲೂ ಗೆಲುವಿರ್ತದೇನು, ಯಾವಾಗಲೂ ಲಾಭವೇ ಇರ್ತದೇನು, ಯಾವಾಗಲೂ ಸತ್ ಸನ್ಮಾನಗಳೇ ಇರ್ತವೇನು, ಯಾವಾಗಲೂ ಶ್ರೀಮಂತಿಕೆ ಇರ್ತೈತೇನು? ಇರುವುದಿಲ್ಲ. ಇದು ಜೀವನದ ಮೇಲೆ ಇದು ಮಿಶ್ರಣ. ಇದು ಒಮ್ಮೆ ಗೆಲುವಾಗ್ತದೆ, ಒಮ್ಮೆ ಸೋಲಾಗ್ತದೆ, ಒಮ್ಮೆ ಲಾಭ ಆಗ್ತದೆ, ಒಮ್ಮೆ ಹಾನಿ ಆಗ್ತದೆ, ಒಮ್ಮೆ ಸನ್ಮಾನಗಳು ಬರ್ತವೆ, ಒಮ್ಮೆ ಅಪಮಾನಗಳು ಬರ್ತವೆ, ಒಮ್ಮೆ ಶ್ರೀಮಂತಿಕೆ ಬರ್ತದೆ, ಒಮ್ಮೆ ಬಡತನ ಬರ್ತದೆ. ಇವೆರಡರ ಮಧ್ಯದಲ್ಲಿ ಮನುಷ್ಯ ಸಂತೋಷವಾಗಿ ಬದುಕುವುದನ್ನು ಕಲಿಬೇಕಾಗ್ತದೆ. ಗೀತೆ ಒಂದು ಸುಂದರ ಮಾತು ಬರೀತದೆ, ಯಂ ಹಿ ನ ವ್ಯಥಯಂತೇತೆ ಪುರುಷಂ ಪುರುಷರ್ಷಭ ಸಮದುಃಖ ಸುಖಂ ಧೀರಂ ಸೋ ಅಮೃತತ್ವಾಯ ಕಲ್ಪತೆ. ತಪಸ್ವಿ ತಪಸ್ವಿ ಅಂತ ಯಾರಿಗೆ ಕರಿಬೇಕು ಅಂದ್ರ, ಯಾರು ಜೀವನದಲ್ಲಿ ನಿಜವಾದ ತಪಸ್ವಿಗಳು ಅಂದ್ರ ನಾವೇನ್ ತಿಳ್ಕೊಂಡಿರ್ತೀವಿ, ತಪಸ್ವಿ ಅಂದ್ರ ಯಾರು ತಲೆ ಕೆಳಗೆ ಮಾಡಿ ಕಾಲ್ ಮ್ಯಾಲ್ ಮಾಡಿ ನಿಂತಿರ್ತಾರಲ್ಲ ಅವ್ರಿಗೆ ತಪಸ್ವಿಗಳು ಅನ್ಬೇಕಂತ ನಾವು ಅಂತೀವಿ. ಮತ್ತು ತಲೆ ಕೆಳಗೆ ಮಾಡಿ ತಲೆ ಕೆಳಗೆ ಮಾಡಿ ಕಾಲ್ ಮ್ಯಾಲ್ ಮಾಡಿ ನಿಂದ್ರವ್ರ ತಪಸ್ವಿಗಳು ಅಂತ ಅನ್ನುವುದಾದ್ರೆ ನಿಮ್ಮ ಮನ್ಯಾಗಿನ ತೋಲು ಬಾವಲಿನೂ ತಲೆ ಕೆಳಗೆ ಮಾಡಿರ್ತೈತಿ, ಕಾಲ್ ಮ್ಯಾಲ್ ಮಾಡಿರ್ತೈತಿ, ಅದು ತಪಸ್ವಿ ಅನ್ಲಿಕ್ಕೆ ಆಗ್ತೈತೆ? ಇಲ್ಲ. ತಪ್ಪಲ ತಿಂದು ಬದುಕವ್ರು ತಪಸ್ವಿಗಳು ರೀ ಅಂತ ನೀವು ಅನ್ನುವುದಾದ್ರೆ ನಿಮ್ಮ ಹೊಲದಾಗಿನ ಕೀಡಿರ್ತೈತಲ್ಲ, ಕೀಡಿನೂ ಸಹಿತ ತಪ್ಪಲನ ತಿಂತಿರ್ತೈತೆ, ಅದು ತಪ್ಪಲ ತಿಂದ ಬದುಕ್ತೈತಿ.
ಯಾರು ನಿಜವಾದ ತಪಸ್ವಿಗಳು ಅಂದ್ರ ತಲಿ ಕೆಳಗೆ ಮಾಡಿ ಕಾಲ್ ಮ್ಯಾಲ್ ಮಾಡಿ ನಿಂದ್ರವ್ರು ತಪಸ್ವಿಗಳಲ್ಲ. ಬರೇ ತಪ್ಪಲ ತಿಂದು ಬದುಕವರು ತಪಸ್ವಿಗಳಲ್ಲ. ಯಾರು ನಿಜವಾದ ತಪಸ್ವಿ ಅಂದ್ರೆ ಜೀವನದಲ್ಲಿ ಅದು ಬಡತನವೇ ಬರಲಿ, ಶ್ರೀಮಂತಿಕೆಯೇ ಬರಲಿ, ಲಾಭವೇ ಆಗಲಿ ಹಾನಿಯೇ ಆಗಲಿ, ಮಾನವೇ ಇರಲಿ ಸನ್ಮಾನವೇ ಇರಲಿ, ಬಡತನ ಶ್ರೀಮಂತಿಕೆ, ಮಾನ ಅಪಮಾನ, ಹುಟ್ಟು ಸಾವು, ನೋವು ನಲಿವು, ಇವೆರಡನ್ನೂ ಸಮಾನವಾಗಿ ಸ್ವೀಕರಿಸುವ ಮನೋಭಾವ ಯಾವನಲ್ಲಿರ್ತೈತೆಲ್ಲ ಅವ ನಿಜವಾದ ತಪಸ್ವಿ ಆಗ್ತಾನೆ ಭೂಮಿಯಲ್ಲಿ. ಎಲ್ಲರ ಜೀವನದಲ್ಲಿ ಕಷ್ಟಗಳು ಬರವ ಇಲ್ಲ. ಇದು ಇದು ವಿಶ್ವ, ಇದು ಇದು ಪ್ರಪಂಚ, ಇದು ಇದು ಜಗತ್ತಿದು. ಜಗತ್ತಿನ ಅರ್ಥವೇ ಜಮ್ ಗಚ್ಚತಿ ಇತಿ ಜಗತ್ತ. ಜಗತ್ತಂದ್ರೆ ಇದರ ಅರ್ಥ ಏನು ಅಂದ್ರೆ ಏನಿದೆಯೋ ಅದು ಹಾಗೆ ಉಳಿಯುವುದಿಲ್ಲ, ಏನು ಕಾಣ್ತೈತಿ ಅದು ಕಂಡಂಗಿರುವುದಿಲ್ಲ. ಇದು ಜಗತ್ತಿನ ಲಕ್ಷಣ. ಜಗತ್ತಿನ ಲಕ್ಷಣ ಏನು ಅಂದ್ರೆ ಅದು ಇದ್ದಂಗಿರುವುದಿಲ್ಲ, ಇದು ಸದಾ ಪರಿವರ್ತನಾಶೀಲ. ಇದು ಇಲ್ಲಿ ಏನ ಏನಿದೆಯೋ ಅದು ಹಂಗ ಉಳಿಯುವುದಿಲ್ಲ. ಇದು ಜಗತ್ತಿನ ನಿಯಮ. ನಿಮಗೆ ಸ್ವಚ್ಛ ಕನ್ನಡದಾಗ ಹೇಳ್ಬೇಕಂದ್ರೆ ಜಗತ್ತಂದ್ರೆ ಏನ್ರಿ ಅಂದ್ರೆ ಒಟ್ ಇದ್ದದ್ದು ಇದ್ದಂಗಿರುವುದಿಲ್ಲ, ಇದು ಜಗತ್ತು. ಬೇಕಾದ ತಗೊಳ್ರಿ ನೀವು, ಬೇಕಾದ ತಗೊಳ್ರಿ, ಇದು ಇದು ಜಗತ್ತಿನ ನಿಯಮವೇ ಏನು ಅಂದ್ರೆ ಇದ್ದದ್ದು ಅದು ಇದ್ದಂಗಿರುವುದಿಲ್ಲ, ಒಟ್ಟ ಬದಲಾವಣೆ ಆಗ್ತೈತಿ. ಮೊದಲ ಸಾಮಾನ್ಯವಾಗಿ ನಾವೇನಿದ್ವಿ, ಬಾಲಕರಿದ್ವಿ, ಯುವಕರಾದ್ವಿ, ಮುಪ್ಪಾತು, ಸಾವಾತು. ಏನು ಬಾಲಕರಿದ್ದವ್ರು ಹಂಗ ಬಾಲಕರಾಗೆ ಉಳ್ದಾರೇನ್? ಇಲ್ಲ. ಬೀಜ ಐತಿ, ಬೀಜ ಬೀಜ ಆಗಿನೇ ಉಳ್ದೈತೇನು? ಬೀಜ ವೃಕ್ಷ ಒಂದ್ ದಿವ್ಸ ಹಣ್ಣು ಕೊಡ್ತು, ಮತ್ತೆ ಮುರಿದು ಬಿತ್ತ. ಎಲ್ಲವೂ ಬದಲಾವಣೆ ಆಗ್ತದೆ ಈ ಜಗತ್ತಿನಲ್ಲಿ. ಬದಲಾವಣೆ ಆಗದೆ ಯಾವುದು ಉಳಿಯುವುದಿಲ್ಲ. ಒಟ್ಟ ವಸ್ತುಗಳೇನದವ ಇದ್ದದಿದ್ದಂಗಿರುವುದಿಲ್ಲ. ಇಲ್ಲಿ ಒಬ್ಬ ಶ್ರೀಮಂತ ಇರ್ತಾನೆ, ಖಾಯಂ ಶ್ರೀಮಂತ ಇದ್ದವ ಶ್ರೀಮಂತನ ಇರ್ತಾನೆ, ಏನೋ ಒಮ್ಮೆ ಬಡವ ಆಗ್ತಾನೆ, ಒಮ್ಮೆ ಬಡವ ಇದ್ದವ ಮತ್ತೆ ಶ್ರೀಮಂತ ಆಗ್ತಾನೆ. ಇದು ಬದಲಾವಣೆ ಆಗ್ತೈತಿ ಜಗತ್ತು. ಇಲ್ಲಿ ಏನಿದೆಯೋ ಅದು ಇದ್ದಂಗಿರುವುದಿಲ್ಲ, ಎಲ್ಲವೂ ಬದಲಾವಣೆ ಆಗ್ತದೆ. ಈಗ ನೀವು ನೋಡಿ, ಬಹಳ ಮಂದಿ ಈಗ ವಯಸ್ಸಾಗಿರ್ತದೆ. ವಯಸ್ಸಾದ ಮೇಲೆ ನಮ್ಮ ಕೂದಲು ಬೆಳ್ಳಗೆ ಕಾಣಬಾರ್ದಂತ ಎಷ್ಟೋ ಮಂದಿ ನಾವು ಹೇರ್ ಡೈ ಹಚ್ತೀವಿ, ಬಣ್ಣ ಹಚ್ತೀವಿ. ಬಣ್ಣ ಹಚ್ಚಿದಾಗ ಅದು ಕೂದಲು ಅಂತಿರ್ತೈತಿ. ನಾವು ಹೇರ್ ಸ್ಟೈಲ್ ಮಾಡಿಕೊಂಡು ರಸ್ತೆಯೊಳಗೆ ಓಡ್ತಿರ್ತೀವಿ, ಅವಾಗ ಅದು ಬಣ್ಣ ಅಂತಿರ್ತೈತಿ, ನಾ ಅದಿನಂತ ನಿನ್ನ ಬಣ್ಣ ಚಂದ ಐತಿ, ನಾ ಹೋದ್ರೆ ನಿನ್ನ ಬಣ್ಣ ಬಯಲಿಗೆ ಬರ್ತೈತಿ ಅಂತದು ಬಣ್ಣ ಅಂತಿರ್ತೈತಿ. ಅದು ಮನುಷ್ಯ ಇರುದಿಲ್ಲ, ಇದ್ದಂಗ ಐತೇನು. ಮೊದಲು ಏನು ಹೇರ್ ಸ್ಟೈಲ, ಮೊದಲು ಕೂದಲ, ಮೊದಲು ಹಂಗ ಉಳಿತೈತೇನು? ಎಲ್ಲವೂ ಬದಲಾವಣೆ ಆಗ್ತೈತಿ. ಮತ್ತು ವಯಸ್ಸಾದ ಮೇಲೆ ಕೂದಲು ಬೆಳ್ಳಗಾಗೋದಲ್ಲ ಮನುಷ್ಯಾಗ.
ಈಗ ನೀವು ಊಟ ಮಾಡ್ತಿರ್ತೀರಿ, ಊಟ ಮಾಡುವಾಗ ಮೊದಲು ಏನು ಉಣ್ತೀರಿ? ರೊಟ್ಟಿ ಚಪಾತಿ ಉಣ್ತೀರಿ. ಆಮೇಲೆ ಏನು ಉಣ್ತೀರಿ? ಹೋಳಿಗೆ ಹುಗ್ಗಿ ಸ್ವೀಟ್ ಉಣ್ತೀರಿ. ಲಾಸ್ಟಿಗೆ ಏನು ಉಣ್ತೀರಿ? ಅನ್ನ ಉಣ್ತೀರಿ. ಅನ್ನ ಹೆಂಗಿರ್ತೈತಿ? ಬೆಳ್ಳಗಿರ್ತೈತಿ. ಅಂದ್ರೆ ಬಿಳೆ ಅನ್ನ ಉಣ್ಣಾಕತ್ತಾನಂದ್ರ ಊಟ ಮುಗ್ಯಾಕ ಬಂದೈತೆ ಅಂತ ತಿಳ್ಕೊಬೇಕು. ತಲೆಯಾಗ ಬಿಳೆ ಕೂದಲು ಬಂದಾವಂದ್ರೆ ಜೀವನ ಮುಗ್ಯಾಕ ಬರಾಕತ್ತೈತೆ ಅಂತ ತಿಳ್ಕೊಬೇಕಷ್ಟೇ. ಇಲ್ಲಿ ಯಾವುದು ಇದ್ದಂಗೆ ಇರುವುದಿಲ್ಲ, ಎಲ್ಲವೂ ಬದಲಾವಣೆ ಆಗ್ತೈತೆ ಅಷ್ಟೆ. ಇದು ಜಗತ್ತಿನ ನಿಯಮ, ಇದ್ದಂಗಿರುವುದಿಲ್ಲ ಇದು ಎಲ್ಲ ಎಲ್ಲವೂ ಬದಲಾವಣೆ ಆಗ್ತೈತಿ. ನೀವು ಮದುವೆ ಆಗಿರಿ, ಮದುವೆ ಆಗಾಗ ನಿಮ್ಮ ಮದುವೆ ಫೋಟೋ ನೋಡ್ರಿ, ಏನು ಒಂದ ಕೋಕೋ ಕೋಕೋಲ ಬಾಟ್ಲಿ ಇರ್ತೈತಿ, ಸ್ಟ್ರಾ ಎರಡು ಇಟ್ಟಿರ್ತಾರೆ. ಯಾವಾಗ ಮದುವೆ ಆಗ ಅವಾಗ ನೀವೇನು ನಕ್ಕಿದ್ದು, ನಿಮ್ಮ ಫೋಟೋ ತೆಗೆಯೋರು ನಗರಿ ಸರ್, ಸ್ವಲ್ಪ ಸ್ಮೈಲ್ ಪ್ಲೀಸ್ ಅಂತಿರ್ತಾರೆ, ಸ್ವಲ್ಪ ನಗರಿ ಸರ್, ಸ್ವಲ್ಪ ಈಗ ಅಷ್ಟ ನಗರಿ, ಮುಂದೆ ಖಾಯಂ ನಿಮ್ದು ಅಳದೈತಿ, ಹೌದಲ್ಲ? ಅವಾಗಿಂದ ನೋಡ್ರಿ, ಒಂದ ಬಾಟ್ಲಿ ಎರಡು ಸ್ಟ್ರಾ, ನಿಮ್ಮ ತುತ್ತು ಅವ್ರ ಬಾಯಾಗ, ಅವ್ರ ತುತ್ತು ನಿಮ್ಮ ಬಾಯಾಗ. ಈಗ ತ ಈಗ ನೋಡ್ರಿ, ಒಂದ್ ಆ ಕಡೆ ಕುಂತಿರ್ತೈತಿ, ಒಂದ್ ಈ ಕಡೆ ಕುಂತಿರ್ತೈತಿ. ನೀವು ಯಾರ ಮನೆಗಾರ ಹೋಗಿ ಕೇಳ್ರಿ, ಭಾಳ ಮಂದಿ ಮಠಕ್ಕೆ ಬರ್ತಿರ್ತಾರ, ಯಪ್ಪ ಅದಕ್ಕ ನನಗೆ ಒಟ್ಟ ಹೊಂದಿಕಿಲ್ಲ.